ವಾವ್, ಏನಿದು ರೆಡ್ ಚಿಲ್ಲಿ? ಎಸ್, ಬಣ್ಣ ನೋಡಿ ಹೇಗಿದೆ. ಎಸ್, ಇದು ಎಸ್ ಇದೇ ಬ್ಯಾಡಗಿ ಮೆಣಸಿನ್ಕಾಯಿ. ಹಣ್ಣಿದ್ದಾಗ ಏನು ಚಂದದ ಬಣ್ಣ ಇದರದು. ಅದೇ ರೀತಿ ಪಲಾವ್ ಕೂಡ ಮಸ್ತ್ ಮಸ್ತ್.
ಪಲಾವ್ ನಿಮಗೆ ಬೇಕಾದ ರೀತಿಯಲ್ಲಿಯೇ ಮಾಡಿಕೊಳ್ಳಿ, ಆದರೆ ಅದಕ್ಕೆ ಕೆಂಪು ಮೆಣಸಿನಕಾಯಿ, ರೆಡ್ ಚಿಲ್ಲಿಯನ್ನು ಸೇರಿಸಿ ನೋಡಿ, ರುಚಿಯು ಮಸ್ತ್ ಮಸ್ತ್, ನೋಡೋಕ್ಕೂ ಮಸ್ತ್. ಇನ್ನೊಂದು ಕೆಂಪು ತರಕಾರಿ ಅಥವಾ ಹಣ್ಣಿನ ವಾ ಏನಿದು ದೋಸೆಯೇ ಅಲ್ಲ. ಆಮ್ಲೆಟ್ ಅಂದರೆ ಬರೀ ಎಗ್ಗಿತ ಮಾತ್ರ ಮಾಡೋದಾ ಅಲ್ಲ, ಟೊಮೆಟೊ ಆಮ್ಲೆಟ್ ಕೂಡ ಇರುತ್ತೆ. ಟೊಮೆಟೊ ಆಮ್ಲೆಟ್ ವಾ ಟೊಮೆಟಿನ ಬಣ್ಣ ನೋಡಿ, ಕೆಂಪು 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 ಮೆಣಸಿನ್ಕಾಯಿ ಅಲ್ಲಿ, ಇಲ್ಲಿ ಕೆಂಪು ಟೊಮೆಟೊ. ಹೇಗೆ ಮಾಡೋದು ಟೊಮೆಟೊ ಆಮ್ಲೆಟನ್ನು? ಇದು ತುಂಬಾ ಸರಳ. ಕಡಲೆ ಹಿಟ್ಟಿಗೆ ಸ್ವಲ್ಪ ಮಜ್ಜಿಗೆ ಸೇರಿಸಿಬಿಟ್ಟು ತುಂಬ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಹಾಗೂ ಕರಿಬೇವನ್ನು ಹಾಕಿಬಿಟ್ಟು ಮೇಲೆ ಟೊಮೆಟೊವನ್ನು ಮತ್ತೆ ಸ್ಲೈಸಾಗಿ ಇಡಲಿಕ್ಕೆ ಹಾಕಬೇಕು. ಹಾಂ, ಬಿಳಿ ಅಥವಾ ಕರಿ ಎಳ್ಳನ್ನು ಹಂಚಿನಲ್ಲಿ ಟೊಮೆಟೊ ಆಮ್ಲೆಟ್ ಹೊಯ್ದಾಗ ಹಾಕಲು ಮರಿಬೇಡಿ. ಇದರಿಂದ ರುಚಿ ಹೆಚ್ಚಾಗುತ್ತೆ, ಚೆನ್ನಾಗಿರುತ್ತೆ. ವಾ ನೋಡಿ, ಟೇಸ್ಟಿ ಟೇಸ್ಟಿ ಟೊಮೆಟೊ ಆಮ್ಲೆಟ್.
ಮರುದಿನ ಬೆಳಿಗ್ಗೆ ಬಹುಬೇಗ ಅವರೆಲ್ಲ ಬಂಡಿಯನ್ನು ಏರಿದರು. ಅದರ ಸಾಮಾನನ್ನು ಕೆಳಗಿಳಿಸದೆ ಇದ್ದುದರಿಂದ ಹೊರಡಲು ಎಲ್ಲವೂ ಅಣಿಯಾಗಿತ್ತು. ಶಿಬಿರದಲ್ಲಿ ದೋಸಿಯ ಅತ್ತೆಯ ಜೋಪಡಿಯನ್ನು ಬಿಟ್ಟು ಮತ್ತೇನೂ ಉಳಿದಿರಲಿಲ್ಲ. ಒಮ್ಮೆ ಜೋಪಡಿಗಳಿದ್ದ ಹುಲ್ಲಿಲ್ಲದ ಜಾಗದಲ್ಲಿಯೂ ಸುತ್ತಲಿನ ಒಣಹುಲ್ಲಿನ ನೆಲದಲ್ಲಿಯೂ ಹೊಸ ಊರನ್ನು ಕಟ್ಟಲು ಬಾಂದಿನವರು ಅಳತೆ ಮಾಡಿ ಗೂಟಗಳನ್ನು ಬಡಿಯುತ್ತಿದ್ದರು. ಹೈ ತನ್ನ ವ್ಯವಹಾರ ಮುಗಿದ ಒಡನೆಯೇ ನಾವು ಅಲ್ಲಿಗೆ ಬರುತ್ತೇವೆ ಎಂದಳು ದೋಸಿಯ ಅತ್ತೆ. ಸಿಲ್ವರ್ ಲೇಕಿನಲ್ಲಿ ನಿನ್ನನ್ನು ಕಾಣುತ್ತೇನೆ ಎಂದು ಲೀನಾ ಲಾರಳಿಗೆ ಕೂಗಿ ಹೇಳಿದಳು. ಪಾ ಕುದುರೆಗಳಿಗೆ ಹೋಗಲು ಸೂಚನೆ ಕೊಟ್ಟ. ಬಂಡಿಯ ಚಕ್ರಗಳು ಉರುಳಲು ಆರಂಭವಾಯಿತು. ಹೊದಿಕೆಯಿಲ್ಲದ ಬಂಡಿಯ ಮೇಲೆ ಬಿಸಿಲು ಜೋರಾಗಿ ಬೀಳುತ್ತಿತ್ತು. ಆದರೆ ಗಾಳಿ ತಂಪಾಗಿ ಇದ್ದುದರಿಂದ ಪ್ರಯಾಣ ಹಿತವಾಗಿತ್ತು. ಅಲ್ಲಲ್ಲಿ ಜನ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಆಗಾಗ ಒಂದೊಂದು ಬಂಡಿ ಅವರೆದುರಿಂದ ಬಂದು ಹಾದು ಹೋಗುತ್ತಿತ್ತು. ಬಹುಬೇಗ ರಸ್ತೆಯ ಹೊರಳು ನೆಲದಲ್ಲಿ ಇಳಿಜಾರಿನಲ್ಲಿ ಇಳಿಯಲು ಆರಂಭಿಸಿತು. ದೊಡ್ಡ ಸಿಯೋ ನದಿ ಮುಂದಿದೆ ಎಂದ ಪಾ. ಈಗ ಲಾರ ನೋಡುತ್ತಾ ಮೇರಿಗಾಗಿ ವರ್ಣಿಸಲು ಆರಂಭಿಸಿದಳು. ತಗ್ಗಾದ ತೀರದಲ್ಲಿ ರಸ್ತೆಯು ನದಿಯ ಕಡೆಗೆ ಇಳಿಯುತ್ತಿದೆ. ಆದರೆ ಮರಗಳೇನೂ ಇಲ್ಲ. ವಿಶಾಲವಾದ ಆಕಾಶ.
ಹುಲ್ಲು ತುಂಬಿದ ನೆಲ ಮತ್ತು ಪುಟ್ಟ ತಗ್ಗು ನದಿ. ಇದು ಕೆಲವು ಕಾಲ ಬಹಳ ದೊಡ್ಡ ನದಿಯಾಗಿರುತ್ತದೆ. ಈಗ ಎಲ್ಲ ಕಡೆಯೂ ಒಣಗಿಕೊಂಡು ಪ್ಲಮ್ ಕ್ರೀಕಿನಷ್ಟೇ ಇದೆ. ಗುಂಡಿಯಿಂದ ಗುಂಡಿಗೆ ಸಣ್ಣದಾಗಿ ತೊಟ್ಟು ತೊಟ್ಟಾಗಿ ನೂರುಜುಗಲ್ಲು ಮತ್ತು ಒಣಗಿದ ಬಿರುಕು ಮಣ್ಣಿನ ಪಕ್ಕದಲ್ಲಿ ಹರಿಯುತ್ತಿದೆ. ಈಗ ಕುದುರೆಗಳು ನೀರು ಕುಡಿಯಲು ನಿಲ್ಲುತ್ತಿವೆ. ಪಾ ಕುದುರೆಗಳಿಗೆ, ಚೆನ್ನಾಗಿ ಕುಡಿಯಿರಿ, ಇನ್ನೂ ಮೂವತ್ತು ಮೈಲಿ ದೂರ ನೀರು ಸಿಕ್ಕುವುದಿಲ್ಲ ಎಂದ. ಆಳವಿಲ್ಲದ ನದಿಯ ಆಚೆಗೆ ಹುಲ್ಲಿನ ನೆಲ ತಿರುವಿನ ಮೇಲೆ ತಿರುವಿದಂತಿತ್ತು. ಆದ್ದರಿಂದ ರಸ್ತೆ ಪುಟ್ಟ ಕೊಂಡಿಯ ಕೊಕ್ಕೆಯಂತೆ ಕಾಣುತ್ತಿತ್ತು. ಹುಲ್ಲು ನೆಲಕ್ಕೆ ತಾಕಿದಂತಿದೆ. ರಸ್ತೆ ಅಲ್ಲಿ ನಿಲ್ಲುತ್ತದೆ, ಅಲ್ಲಿಯೇ ಅದರ ಕೊನೆ ಎಂದಳು ಲಾರಾ. ಅದು ಸಾಧ್ಯವಿಲ್ಲ, ರಸ್ತೆಯು ಸಿಲ್ವರ್ ಲೇಕಿನ ತನಕ ಹೋಗುತ್ತದೆ ಎಂದು ಮೇರಿ ವಿರೋಧಿಸಿದಳು. ಅದು ಹೋಗುತ್ತದೆ, ನನಗೂ ಗೊತ್ತು ಎಂದಳು ಲಾರಾ. ಆಗ ಮೇರಿ ಮೃದುವಾಗಿ, ಹಾಗಾದರೆ ನೀನು ಆ ರೀತಿಯಲ್ಲಿ ಹೇಳಬಾರದೆಂದು ನನಗೆ ಅನ್ನಿಸುತ್ತದೆ. ನಮಗೆ ತೋರಿದುದನ್ನು ಸರಿಯಾಗಿ ಹೇಳಲು ನಾವು ಸದಾ ಎಚ್ಚರಿಕೆಯಿಂದ ಇರಬೇಕು ಎಂದಳು. ನನಗೆ ತೋರಿದುದನ್ನೇ ನಾನು ಹೇಳುತ್ತಿದ್ದೆ ಎಂದಳು ಲಾರಾ. ಆದರೆ ಅವಳಿಗೆ ಅದನ್ನು ವಿವರಿಸುವುದು ಸಾಧ್ಯವಾಗಲಿಲ್ಲ. ನೋಡಲು ಹಲವಾರು ದೃಷ್ಟಿಗಳಿವೆ, ಹೇಳಲು ಹಲವಾರು ರೀತಿಗಳಿವೆ. ದೊಡ್ಡ ಸಿಯೋ ನದಿಯ ಆಚೆ ಹೊಲಗಳಿಲ್ಲ, ಮನೆಗಳೂ ಇಲ್ಲ, ಕಣ್ಣಿಗೆ ಮನುಷ್ಯರೂ ಬೀಳಲಿಲ್ಲ, ಅಲ್ಲಿ ಸರಿಯಾದ ರಸ್ತೆಯೂ ಇಲ್ಲ. ಇದ್ದದ್ದೊಂದು ಮಸುಕಾದ ಬಂಡಿಯ ಜಾಡು ಮಾತ್ರ. ರೈಲು ಹಾದಿಯ ದಿಬ್ಬವೂ ಇಲ್ಲ. ಅಲ್ಲಲ್ಲಿ ಹುಲ್ಲಿನಲ್ಲಿ ಮರೆಯಾಗಿಯೇ ಹೋಗಿದ್ದ ಒಂದೊಂದು ಮರದ ಗೂಟಗಳನ್ನು ಲಾರಾ ಕಂಡಳು. ಅಲ್ಲಿ ಇನ್ನೂ ಪ್ರಾರಂಭವಾಗಿಲ್ಲದ ರೈಲು ಹಾದಿಗಾಗಿ ಬಾಂದಿನ ಗೂಟಗಳು ಅವೆಂದು ಪಾ ಹೇಳಿದ. ಈ ಪ್ರಯರಿಯು ಸುತ್ತಲೂ ವಿಸ್ತಾರಗೊಂಡು ಪ್ರಪಂಚದ ಅಂಚಿನವರೆಗೂ ಹರಡಿಕೊಂಡು ಅಗಾಧ ಹುಲ್ಲುಗಾವಲಿನಂತಿವೆ ಎಂದು ಲಾರಾ ಮೇರಿಗೆ ಹೇಳಿದಳು. ಹುಲ್ಲು ಹೂ ಬಿಟ್ಟಿದ್ದು ಮೋಡವಿಲ್ಲದ ಆಕಾಶದ ಅಡಿಯಲ್ಲಿ ಅಲೆ ಅಲೆಯಾಗಿ ಅನಂತವಾಗಿ ಹರಡಿ ಇದ್ದುದು ಲಾರಳಿಗೆ ವಿಚಿತ್ರ ಭಾವನೆಯನ್ನು ಉಂಟು ಮಾಡಿತು. ತನ್ನ ಭಾವವನ್ನು ಹೇಳಲಾರಳು. ಬಂಡಿಯೊಳಗಿದ್ದ ಅವರೆಲ್ಲ ಬಂಡಿ ಮತ್ತು ಕುದುರೆಗಳು ಪಾ ಕೂಡ ತುಂಬ ಸಣ್ಣ ಎನಿಸಿತು. ಬೆಳಿಗ್ಗೆಯೆಲ್ಲ ಪಾ ಆ ಮಸುಕು ಬಂಡಿಯ ಜಾಡಿನಲ್ಲಿಯೇ ಬಂಡಿ ಹೊಡೆದರೂ ಯಾವುದೇ ಬದಲಾವಣೆಯೂ ಕಾಣಲಿಲ್ಲ. ಪಶ್ಚಿಮಕ್ಕೆ ಹೆಚ್ಚು ಹೆಚ್ಚು ಹೋದಂತೆ ಅತಿ ಸಣ್ಣದಾಗಿ ತೋರಲು ಆರಂಭಿಸಿದರು. ಎಲ್ಲಿಗೂ ಹೋಗಿ ಮುಟ್ಟಲಾರದೆಂಬಂತೆಯೂ ತೋರಿತು. ಗಾಳಿ ಹುಲ್ಲನ್ನು ಅದೇ ಬಗೆಯ ಅಲೆಯಂತೆ ಆಡಿಸಿ ಬೀಸುತ್ತಿತ್ತು. ಹುಲ್ಲಿನ ಮೇಲೆ ಕುದುರೆಯ ಗೊರಸುಗಳು, ಬಂಡಿಯ ಚಕ್ರಗಳು ಅದೇ ಹಳೆಯ ಶಬ್ದವನ್ನು ಮಾಡುತ್ತಿದ್ದವು. ಮರದ ಹಲಗೆಯ ಸೀಟಿನ ಕಿರ್ರೆನ್ನುವ ಶಬ್ದ ಕೂಡ ಒಂದೇ ಬಗೆಯದಾಗಿತ್ತು. ಕೊನೆ ತನಕ ಇದೇ ರೀತಿಯಲ್ಲಿ ಪ್ರಯಾಣ ಮಾಡಿಯೂ ಅಲ್ಲಿಯೇ ಉಳಿಯುತ್ತೇವೆ, ಎಲ್ಲಿರುವೆ ಎಂಬುದು ತಿಳಿಯಲಾರದು ಎಂದು ಲಾರಳಿಗೆ ಅನ್ನಿಸಿತು. ಸೂರ್ಯ ಮಾತ್ರ ಬದಲಾಯಿಸುತ್ತಿದ್ದ ಹಾಗೆ ಕಾಣಿಸದಂತೆಯೇ ಸೂರ್ಯ ಆಕಾಶದಲ್ಲಿ ಮೇಲೇರುತ್ತಲೇ ಇದ್ದ.
ಅವನು ನೆತ್ತಿಯ ಮೇಲೆ ಬಂದಾಗ ಕುದುರೆಗಳಿಗೆ ಆಹಾರ ಕೊಟ್ಟು ತಾವೂ ಹುಲ್ಲಿನ ಮೇಲೆ ಕುಳಿತು ಊಟ ಮಾಡಲು ಅವರು ನಿಂತರು. ಬೆಳಿಗ್ಗೆಯೆಲ್ಲ ಬಂಡಿಯಲ್ಲಿ ಕುಳಿತು ಇದ್ದದ್ದು ಈಗ ನೆಲದ ಮೇಲೆ ಸುಧಾರಿಸಿಕೊಳ್ಳುವುದು ಹಿತವಾಗಿತ್ತು. ಹಿಂದೆ ಮಿಸ್ಕಾನಿನಿಂದ ಇಂಡಿಯನ್ ಪ್ರದೇಶಕ್ಕೂ ನಂತರ ಹಿಂದಕ್ಕೆ ಮಿನ್ನಿಸೋಟಕ್ಕೂ ಪ್ರಯಾಣ ಮಾಡುವಾಗ ಅನೇಕ ಬಾರಿ ಆಕಾಶದ ಅಡಿಯಲ್ಲಿ ಊಟ ಮಾಡಿದುದನ್ನು ಲಾರಾ ನೆನೆಸಿಕೊಂಡಳು. ಈಗ ಅವರೆಲ್ಲ ಡಕೋಟಾ ಪ್ರದೇಶದಲ್ಲಿ ಇದ್ದರೂ ಇನ್ನೂ ಪಶ್ಚಿಮಕ್ಕೆ ಹೋಗುತ್ತಿದ್ದರು. ಆದರೆ ಹಿಂದಿನ ಸಾರಿಗೆಗಳಿಗಿಂತ ಇದು ಹೇಗೋ ಬೇರೆಯಾಗಿ ತೋರುತ್ತಿತ್ತು. ಬಂಡಿಗೆ ಹೊದಿಕೆಯಿಲ್ಲ, ಒಳಗೆ ಹಾಸಿಗೆಗಳಿಲ್ಲವೆಂಬುದು ಮಾತ್ರ ಅಲ್ಲ, ಬೇರೆ ಇನ್ನೇನೋ ಕಾರಣದಿಂದ. ಲಾರಳಿಗೆ ಹೇಗೆ ಏಕೆಂದು ತಿಳಿಯದಿದ್ದರೂ ಈ ಪ್ರಯರಿಯು ತುಂಬ ವಿಭಿನ್ನವಾಗಿಯೇ ಆಗಿತ್ತು. ಪಾ ನೀನು ಹೊಲಮನೆಯನ್ನು ಮುಟ್ಟಿದಾಗ ಅದು ನಾವು ಇಂಡಿಯನ್ ಪ್ರದೇಶದಲ್ಲಿ ಇದ್ದೇವಲ್ಲ, ಆ ಮನೆ ಹೊಲಗಳ ಹಾಗೆಯೇ ಇರುವುದೇ ಎಂದು ಲಾರಾ ಕೇಳಿದಳು. ಪಾ ಉತ್ತರ ಕೊಡುವ ಮೊದಲು ಕೊಂಚ ಯೋಚನೆ ಮಾಡಿದ. ಕೊನೆಗೂ ಇಲ್ಲ, ಇದು ಬೇರೆಯ ಪ್ರದೇಶ. ಅದು ಹೇಗೆಂದು ಸ್ಪಷ್ಟವಾಗಿ ನಾನು ಹೇಳಲಾರೆ, ಆದರೆ ಈ ಪ್ರಯರಿ ವಿಭಿನ್ನವಾಗಿದೆ, ಬೇರೆಯೇ ಅನ್ನಿಸುತ್ತಿದೆ ಎಂದು ಉತ್ತರ ಕೊಟ್ಟ. ಮಾ ಜಾಣತನದಿಂದ ಅದು ಸಾಧ್ಯ. ಮಿನ್ನಿಸೋಟದಿಂದ ಪಶ್ಚಿಮಕ್ಕೆ, ಇಂಡಿಯನ್ ಪ್ರದೇಶದಿಂದ ಉತ್ತರಕ್ಕೆ ಬಂದಿದ್ದೇವೆ, ಸಹಜವಾಗಿಯೇ ಹೂವು ಹುಲ್ಲು ಬೇರೆಯಾಗಿವೆ ಎಂದಳು. ಆದರೆ ಪಾ ಲಾರಾ ಹೇಳಿದ್ದು ನನಗೆ ಅರ್ಥದಲ್ಲಲ್ಲ. ನಿಜವಾಗಿ ಹುಲ್ಲಿನಲ್ಲಿ ಹೂವಿನಲ್ಲಿ ವ್ಯತ್ಯಾಸವೇನೂ ಇರಲಿಲ್ಲ. ಆದರೆ ಬೇರೆಲ್ಲೂ ಇಲ್ಲದುದು ಇಲ್ಲಿ ಎಲ್ಲೋ ಇತ್ತು. ಅಗಾಧ ಸ್ತಬ್ಧತೆ, ಎಲ್ಲರನ್ನೂ ತೆಪ್ಪಗೆ ಇರಿಸುವಂತಹ ಸ್ತಬ್ಧತೆ. ಹಾಗೆ ನೀವು ಸ್ತಬ್ಧವಾದಾಗ ಆ ಸ್ತಬ್ಧತೆಯ ಅಪಾರತೆ ಇನ್ನೂ ಹತ್ತಿರ ಬಂದಂತೆ ನಿಮಗೆ ತೋರುತ್ತಿತ್ತು. ತೂರಾಡುವ ಹುಲ್ಲು, ಮೆಲುಕು ಹಾಕುವ ಕುದುರೆಗಳು, ಬಂಡಿಯ ಹಿಂದೆ ನಿಂತ ಕುದುರೆಗಳ ಹಾರಾಡುವ ಬಾಲಗಳು, ಇವುಗಳಾವುದರ ಸದ್ದು ಈ ಪ್ರಯರಿಯ ಅಗಾಧ ಮೌನವನ್ನು ಮುಟ್ಟಲು ಅಸಾಧ್ಯವೆನಿಸಿತು. ಪಾ ತನ್ನ ಹೊಸ ಕೆಲಸದ ಬಗ್ಗೆ ಮಾತನಾಡಲು ಆರಂಭಿಸಿದ. ಸಿಲ್ವರ್ ಲೇಕ್ ಶಿಬಿರದಲ್ಲಿ ಕಂಪನಿಯ ಸ್ಟೋರಿನ ಉಗ್ರಾಣ ನಿರ್ವಾಹಕ ಮತ್ತು ಕಾಲದ ಲೆಕ್ಕವಿಡುವ ಗುಮಾಸ್ತೆಯಾಗಿರಬೇಕಾಗಿತ್ತು. ಅಂಗಡಿಯನ್ನು ನೋಡಿಕೊಂಡು ಅಲ್ಲಿಯ ಕೆಲಸದವರ ಲೆಕ್ಕವನ್ನೆಲ್ಲ ಸರಿಯಾಗಿ ಬರೆದು ಇಟ್ಟುಕೊಳ್ಳುವುದು, ಪ್ರತಿಯೊಬ್ಬ ಕೆಲಸಗಾರನಿಗೂ ಅವನ ಕೆಲಸಕ್ಕೆ ಸಲ್ಲಬೇಕಾದಷ್ಟು, ಅವನ ಊಟದ ಖರ್ಚು ಮತ್ತು ಅಂಗಡಿಯ ಖರ್ಚನ್ನು ಕಳೆದು ಎಷ್ಟು ಕೊಡಬೇಕು ಎಂಬುದರ ಲೆಕ್ಕವನ್ನು ಪಾ ಇಟ್ಟುಕೊಳ್ಳಬೇಕು. ಸಂಬಳದ ದಿನ ಸಂಬಳದ ಅಧಿಕಾರಿ ಹಣ ತಂದಾಗ ಆ ಲೆಕ್ಕದಂತೆ ಪಾ ಎಲ್ಲರಿಗೂ ಹಣವನ್ನು ಹಂಚುವುದು ಅದಷ್ಟೇ ಅವನ ಕೆಲಸ. ಆ ತಿಂಗಳ ಕೆಲಸಕ್ಕೆ ಅವನಿಗೆ ಐವತ್ತು ಡಾಲರ್ ಸಂಬಳ. ಎಲ್ಲಕ್ಕಿಂತ ಮೇಲಾಗಿ ಕೆರೊಲಿನ್, ಇಲ್ಲಿ ಬಂದವರಲ್ಲಿ ನಾವೇ ಮೊದಲಿಗರು.
ನಮ್ಮ ಹೊಲ ಮನೆ ಆಸ್ತಿ ಮಾಡಿಕೊಳ್ಳಲು ಅತ್ಯುತ್ತಮವಾದದ್ದನ್ನು ಆರಿಸಿಕೊಳ್ಳಬಹುದು. ದೇವರ ಆಣೆ, ನಮ್ಮ ಅದೃಷ್ಟ ಈಗ ಬದಲಾಯಿಸಿದೆ. ಹೊಸ ನೆಲದಲ್ಲಿ ಮೊದಲನೆಯ ಆಯ್ಕೆಯ ಅವಕಾಶ, ಜೊತೆಗೆ ಬೇಸಿಗೆ ಪೂರ್ತ ತಿಂಗಳಿಗೆ ಐವತ್ತು ಡಾಲರ್ ಎಂದ ಪಾ. ನಿಜವಾಗಿಯೂ ಅದ್ಭುತವಾಗಿದೆ ಚಾರ್ಲ್ಸ್ ಎಂದಳು ಮಾ. ಆದರೆ ಅವರ ಮಾತುಗಳು ಆ ಪ್ರಯರಿಯ ಅಪಾರ ಮೌನದಲ್ಲಿ ಎಣಿಕೆಗೆ ಸಿಗಲಿಲ್ಲ. ಆ ಮಧ್ಯಾಹ್ನವೆಲ್ಲ ಅವರು ಮೈಲಿಯ ನಂತರ ಮೈಲಿ ಮುನ್ನಡೆದರು. ಎಲ್ಲಿಯೂ ಜನರ ಕುರುಹಾಗಲಿ ಮನೆಯಾಗಲಿ ಕಾಣಲಿಲ್ಲ. ಕೇವಲ ವಿಶಾಲವಾದ ಆಕಾಶ ಮೇಲೆ, ವಿಶಾಲವಾದ ಪ್ರಯರಿಯ ಹುಲ್ಲು ಕೆಳಗೆ ಅಷ್ಟೆ. ನೆಲದೊಳಗೆ ಹಳೆಯ ಇಂಡಿಯನ್ ಜಾಡು ಮತ್ತು ಎಮ್ಮೆಗಳ ಕಾಲುಹಾದಿಯು ಸವೆದು ಹೋಗಿ ಮೇಲೆಲ್ಲ ಹುಲ್ಲು ಬೆಳೆದುಕೊಂಡದ್ದು ಲಾರಳಿಗೆ ಕಾಣಿಸಿತು. ಅಲ್ಲಲ್ಲಿ ದೊಡ್ಡ ವಿಚಿತ್ರವಾದ ಹಳ್ಳಗಳು, ಕಡಿದಾದ ಅಂಚುಗಳು ಸಮಸಮವಾಗಿ ತಳವಿದ್ದುದು ಕಾಣಿಸಿದವು. ಅವು ಹಿಂದೆ ಎಮ್ಮೆಗಳಂತೆ ಗುಂಡಿಗಳಾಗಿದ್ದವು. ಈಗ ಅಲ್ಲಿಯೂ ಹುಲ್ಲು ಬೆಳೆಯುತ್ತಿತ್ತು. ಲಾರ ಒಮ್ಮೆ ಎಮ್ಮೆಯನ್ನು ನೋಡಿಯೇ ಇರಲಿಲ್ಲ. ಅವಳು ನೋಡುವ ಸಂಭವವೂ ಕಡಿಮೆಯೆಂದು ಪಾ ಹೇಳಿದ್ದ. ಕೆಲವು ಕಾಲ ಹಿಂದೆ ಸಾವಿರಾರು ಎಮ್ಮೆಗಳ ಹಿಂಡುಗಳು ಈ ಪ್ರದೇಶದಲ್ಲಿ ಹುಲ್ಲು ಮೇಯುತ್ತಿದ್ದವು. ಅವು ಇಂಡಿಯನ್ನರಿಗೆ ಸೇರಿದ್ದು ಬಿಳಿ ಜನರು ಅವುಗಳನ್ನು ಕೊಂದು ಹಾಕಿದ್ದರು. ಎಲ್ಲ ಕಡೆಯಲ್ಲಿಯೂ ಪ್ರಯರಿಯ ತೆರವೋ ತೆರವಾಗಿ ದೂರದ ದಿಗಂತದ ಗೆರೆಯ ತನಕ ಹರಡಿತ್ತು. ಬಿಸಿಲಲ್ಲಿ ಕಂದು ಬಣ್ಣಕ್ಕೆ ತಿರುಗಿದ ಎತ್ತರವಾದ ಹುಲ್ಲಿನ ತಲೆಯಾಡಿಸುತ್ತ ಗಾಳಿ ಬೀಸುತ್ತಲೇ ಇತ್ತು. ಪಾ ಬಂಡಿ ಹೊಡೆಯುತ್ತಾ ಮಧ್ಯಾಹ್ನವೆಲ್ಲ ಆನಂದವಾಗಿ ಹಾಡುತ್ತಿದ್ದ, ಸಿಲ್ಲು ಹಾಕುತ್ತಿದ್ದ. ಅವನು ಮತ್ತೆ ಮತ್ತೆ ಹಾಡುತ್ತಿದ್ದ ಹಾಡು ಇದು. ಓ ಓಡಿ ಬನ್ನಿ ಓಡಿ ಬನ್ನಿ ಈ ಪ್ರದೇಶಕ್ಕೆ ಬೇಡ ನಿಮಗೆ ಹೆದರಿಕೆ, ಅಂಕಲ್ ಸ್ಯಾಮ್ ಆಸ್ತಿವಂತ ಬಂದದ ಗಳಿಗೆ ನೀವೆಲ್ಲ ನೆಲವೆಲ್ಲ ನಾನು ನಿಮ್ಮನಿಗೆ. ಮಗು ಗ್ರೇಸ್ ಕೂಡ ಎಲ್ಲರೊಂದಿಗೆ ಪಲ್ಲವಿಯಲ್ಲಿ ಸೇರಿಸಿಕೊಂಡು ಹಾಡುತ್ತಿದ್ದಳು. ರಾಗ ಸರಿಯಾಗಿ ಹಾಡದಿದ್ದರೂ ಓಡಿ ಬನ್ನಿ ಓಡಿ ಬನ್ನಿ ಓಡಿ ಬನ್ನಿ ಓಡಿ ಬನ್ನಿ ಓಡಿ ಬನ್ನಿ ಬೇಗ ಬನ್ನಿರೈ ಓಡಿ ಬನ್ನಿ ಓಡಿ ಬನ್ನಿ ಈ ಪ್ರದೇಶಕ್ಕೆ ಬೇಡ ನಿಮಗೆ ಹೆದರಿಕೆ, ಅಂಕಲ್ ಸ್ಯಾಮ್ ಆಸ್ತಿವಂತ ಬಂದದೆ ಗಳಿಗೆ ನೆಲವ ನೀವ ನೆಲ್ಲರಿಗೆ. ಸೂರ್ಯ ಪಶ್ಚಿಮದ ಕಡೆಗೆ ಇಳಿಯುತ್ತಿದ್ದಂತೆ ಬಂಡಿಯ ಹಿಂದೆ ಪ್ರಯರಿಯಲ್ಲಿ ಸವಾರನೊಬ್ಬ ಕಾಣಿಸಿಕೊಂಡ. ಅವನು ವೇಗವಾಗಿ ಬರುತ್ತಿರಲಿಲ್ಲವಾದರೂ ಸೂರ್ಯ ನಿಧಾನವಾಗಿ ಇಳಿಯುತ್ತಿದ್ದಂತೆ ಮೈಲಿ ಅಂತರ ಮೈಲಿ ಕಳೆದಂತೆ ಹತ್ತಿರ ಹತ್ತಿರವಾಗುತ್ತಿದ್ದ. ಚಾರ್ಲ್ಸ್, ಇಲ್ಲಿಂದ ಸಿಲ್ವರ್ ಲೇಕ್ಗೆ ಇನ್ನೆಷ್ಟು ದೂರ ಎಂದಳು ಮಾ. ಸುಮಾರು ಹತ್ತು ಮೈಲಿ ಎಂದ ಪಾ. ಹತ್ತಿರದಲ್ಲಿ ಯಾರೂ ವಾಸ ಮಾಡುತ್ತಾ ಇಲ್ಲವೇನೋ ಎಂದಳು. ಇಲ್ಲ. ಮಾ ಮತ್ತೇನೂ ಹೇಳಲಿಲ್ಲ, ಯಾರೂ ಮಾತನಾಡಲಿಲ್ಲ.